ಉತ್ತರ ಪ್ರದೇಶದ ಕೈರಾನ ಕ್ಷೇತ್ರದ ಒಂದು ಒಳ್ಳೆಯ ಸುದ್ದಿ ತಗೊಂಡು ಬಂದೇನೆ ನೋಡ್ರಿ. ಸುರಸುಂದರಿ ಇಕ್ರಾ ಹಸನ್ ಅಂತೇಳಿ ಒಂದು ಹೆಣ್ಣು ಮಗಳು, ಅವರ ತಂದೆ ರಾಜ್ಯಸಭಾ ಸದಸ್ಯ, ತಾಯಿ ಸಂಸದರಾದಂಥ, ಅಲ್ಲಿ ರಾಜಕೀಯ ಮನೆತನದಿಂದ ಬಂದಂಥ ಇದೇ ಇಕ್ರಾ ಹಸನ್ ಕೈ ಮುಗಿದು ಕೇಳಿದ ತಕ್ಷಣ ಹಿಂದೂ ಬಾಂಧವರ ಓಟ್ ಹಾಕಿದ್ರಿ, ಅದು ಬಿಜೆಪಿ ಭದ್ರಕೋಟೆ. ನೋಡ್ರಿ ಹೆಂಗೆ UPದಾಗ ಹೆಂಗೆ ಶಿಥಿಲಾಗೈತಿ, ಹೆಂಗೆ ಭದ್ರಕೋಟೆಗಳನ್ನು ಒಡೆದಾರ, ಜನರಿಗೆ ಎಷ್ಟು ಬ್ಯಾಸತ್ತಾಗ್ಯಾರ ಈ ಯೋಗಿ ಆದಿತ್ಯನಾಥ್ ಅನ್ನೋದು ಸಂದೇಶ ಮಾಡಿಕೊಟ್ಟಾರ. ರಾಂಪುರದ ಭದ್ರಕೋಟೆ ಒಡೆದರು. ಕೈರಾನ ಕ್ಷೇತ್ರದಲ್ಲಿ ಇಕ್ರಾ ಹಸನ್ಗೆ 90,000 ಮತಗಳ ಅಂತರದಿಂದ ನೇರವಾಗಿ ಲೋಕಸಭಾ ಕಳಿಸ್ತಾರಂದ್ರೆ ಇನ್ನೂ ಮದುವೆ ಆಗಿಲ್ರಿ ಐತಿ. ಇನ್ನು ಕೆಲವೇ ದಿನಗಳಲ್ಲಿ ಮದುವೆ ಆಗುವ ಸಂಭವ ಐತಿ, ರಾಜಕುಮಾರ ಬರಾಕತ್ತಾನ. ಆದರೆ ಇಕ್ರಾ ಹಸನ್ ಅಲ್ಲಿ ಸಾಮಾಜಿಕ ಚಟುವಟಿಕೆ, ತಂದೆ ರಾಜ್ಯಸಭಾ ಸದಸ್ಯ, ತಾಯಿ ಲೋಕಸಭಾ ಸದಸ್ಯ ಆದಂಥ ಅವರೂ ಸಹಿತ ರಾಜಕೀಯ ಮನೆತನದಿಂದ ಬಂದಂಥ ಇದೇ ಇಕ್ರಾ ಹಸನ್ಗೆ ಕೈರಾನ ಕ್ಷೇತ್ರದಲ್ಲಿ ಹೆಂಗೆ ಕೈ ಹಿಡ್ದಾರ. ಇದರಲ್ಲಿ 70% ಮುಸಲ್ಮಾನರಿದ್ರೆ 30% ಹಿಂದೂಗಳು ಹಿಡ್ದಾರ್ರಿ. ಹಿಂದೂಗಳ ಮತಗಳಲ್ಲಿಲ್ಲದೆ ಅಲ್ಲಿ MP ಆಗಲಿಕ್ಕೆ ಸಾಧ್ಯವಿಲ್ಲ. ಅದೇ ಹಿಂದೂ ಜನರು ಯಾವ ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸಿದ್ರಂದ್ರೆ, ನಮಗೆ ಹಿಂದೂ ಮುಸ್ಲಿಂ ಬ್ಯಾಡ್ರಿ, ಇಕ್ರಾ ಹಸನ್ ಹೋಗಬೇಕು, ಸಾಮರಸ್ಯ ಕಾಪಾಡಬೇಕು, ಭಾವೈಕ್ಯತೆಯಿಂದ ಇರಬೇಕು, ಪ್ರೀತಿ ವಿಶ್ವಾಸದಿಂದ ಇರಬೇಕು, ಮಮತೆಯಿಂದ ಇರಬೇಕು, ಹಿಂದೂ ಮುಸ್ಲಿಂ ಭಾವನೆಗಳನ್ನ ಕೆರಳಿಸಬಾರದು. ಆ ಕೆರಳಿಸಿದಂಥ ಇದೇ ಸ್ವಾಮಿ ಯೋಗಿ ಆದಿತ್ಯನಾಥ್ಗೆ ಗೇಟ್ ಪಾಸ್ ಕೊಟ್ಟಂತ ಮೌಲಾನಾ ಮತ್ತು ಈ ಇಕ್ರಾ ಹಸನ್ ಏನು ಮಾತಾಡ್ಯಾರ ತೋರಿಸ್ಬೇಕಲ್ರಿ. ಇಂಥ ಘಟನೆಗಳು ಇನ್ನು ಮುಂದೆ ಹಾಕೋತ ಹೋಗೋದು. ಇನ್ನು ಮುಂದಿನ ಬರುವ ಚುನಾವಣೆಗಳಲ್ಲಿ ನಮ್ಮ ಮೈಸೂರಿನ ಮಹಾಸ್ವಾಮಿಗಳು ಹೇಳಿದಾರ, ಹಿಂದೂ ಮತದಾರರು ಒಂದಾಗ್ರಿ, ಜೀವನ ಪರ್ಯಂತ ಪಾರ್ಲಿಮೆಂಟ್ ನಿಮ್ಮ ಕೈಯಾಗ, ಆ ಪಾರ್ಲಿಮೆಂಟ್ ಕಸ್ಕೊಳಕ ಸಾಧ್ಯ ಇಲ್ಲ. 543ದಾಗ 450 ಸೀಟ್ಗಳು ಬರ್ತಾವ, ನೀವೆಂದ ಒಂದಾಗ ಅವ್ರ ನಿಮ್ಮನ್ನು ಇನ್ನು ಬಿಡುಗಡೆ ಒಡೆದಾಳುವ ನೀತಿನ ಅನುಭವಿಸಾಕತ್ತಾರ, ನಿಮ್ಮನ್ನು ಅದೇ ರೀತಿ ಆ ಪರಿಸ್ಥಿತಿಯಿಂದ ನೋಡಾಕತ್ತಾರ ಅಂದಮೇಲೆ ನಿಮಗೆ ತೊಂದರೆ ಆಗೋದು ಗ್ಯಾರಂಟಿ. ಅದರ ಸಲುವಾಗಿ ಒಂದಾಗ್ರಿ, 450 MP ಸ್ಥಾನ ತೆಗೆದುಕೊಳ್ಳುವಂಥ ಮುಂದಿನ ಲೋಕಸಭಾ ಚುನಾವಣೆಗೆ ತಯಾರಿ ಮಾಡ್ರಿ. ಜಾತಿ ಬೇಡ, ವಿಷ ಬೇಡ, ಬೆಂಕಿ ಬೇಡ, ಬೆಂಕಿ ಮಾತುಗಳನ್ನ ಬೇಡ, ಅವಾಚ್ಯ ಶಬ್ದಗಳು ಬೇಡ, ಟೀಕೆ ಟಿಪ್ಪಣಿಗಳು ಬೇಡ, ಯಾರ ಮೇಲೆ ಆರೋಪಗಳು ಬೇಡ. ಜೈಲಿನಲ್ಲಿ ಇದ್ದಂಥ ಆಜಂ ಖಾನನ ಪ್ರಭಾವದಿಂದ ಮೌಲಾನಾ ಗೆಲ್ತಾನಂದ್ರ ಆ ಆಜಂ ಖಾನ ಪ್ರಭಾವ ಎಷ್ಟೈತೆ ನೋಡ್ರಿ. ಇನ್ನು ಕೈರಾನಾದಲ್ಲಿ ಇಕ್ರಾ ಹಸನ್ ತನ್ನ ಒಂದು ಸಂದರ್ಶನ ಕೊಟ್ಟಾಳ, ಯಾವ ರೀತಿ ಮಾತಾಡ್ಯಾಳ ಅದನ್ನು ತೋರ್ಸಾಕತನ ನೋಡ್ರಿ. ನಂಬರ್ 1 ಯೂಟ್ಯೂಬ್ದಾಗ ಬಟನ್ ಹೊಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ Facebook ಫಾಲೋ ಮಾಡ್ಕೊತ ಹೋಗ್ರಿ.
ನಮಸ್ಕಾರದೊಂದಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.
ಕ್ಷೇತ್ರದಲ್ಲಿ ಕೇವಲ ಮುಸಲ್ಮಾನರ ಬೆಂಬಲದಿಂದ ಗೆಲುವು ಸಾಧಿಸೋಕೆ ಸಾಧ್ಯನೇ ಇಲ್ಲ. ಎಲ್ಲ ಧರ್ಮಗಳ ಸಹೋದರ ಸಹೋದರಿಯರ ಬೆಂಬಲದೊಂದಿಗೆ ಓರ್ವ ಮುಸ್ಲಿಂ ಮಹಿಳೆಯಾಗಿ ಗೆಲುವು ಸಾಧಿಸೋದು ಈ ದೇಶಕ್ಕೆ ಒಂದು ಉತ್ತಮ ಸಂದೇಶವನ್ನ ರವಾನಿಸಿದೆ ಅಂತಾರೆ ಇಕ್ರಾ ಹಸನ್. ರಾಜಕೀಯಕ್ಕೆ ನಾನಿನ್ನೂ ಹೊಸಬಳು. ಕ್ರಮೇಣ ಒಂದೊಂದೇ ವಿಚಾರಗಳನ್ನ ಕಲ್ತ್ಕೊಂಡು ನನ್ನ ಕ್ಷೇತ್ರದ ಜನಸಾಮಾನ್ಯರ ನಿರೀಕ್ಷೆಯಂತೆ ನಾನು ಕರ್ತವ್ಯ ನಿಭಾಯಿಸ್ತೀನಿ. ನಮ್ಮ ಪಕ್ಷದ ಧ್ಯೇಯವಾದ ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯೋದು ನಮ್ಮ ನಾಯಕ ಅಖಿಲೇಶ್ ಯಾದವ್ ಅವರ ಅಭಿಲಾಷೆ. ಅದರಂತೆ ನಾನು ಸಂಸತ್ತಿನಲ್ಲಿ ಸಾಮಾಜಿಕ ನ್ಯಾಯದ ಧ್ವನಿ ಆಗ್ತೀನಿ. ಉತ್ತರ ಪ್ರದೇಶದ ಜನ ಇಡೀ ದೇಶಕ್ಕೆ ದೊಡ್ಡ ಸಂದೇಶ ರವಾನಿಸಿದ್ದಾರೆ. ಇಲ್ಲಿ ಬದಲಾವಣೆಯ ಗಾಳಿ ಬೀಸಿದೆ. ಹಾಗಾಗಿ ಈ ಬಿಜೆಪಿ ಸರ್ಕಾರ ತೊಲಗೋವರೆಗೂ ನಾವು ನಮ್ಮ ಹೋರಾಟವನ್ನ ಮುಂದುವರಿಸ್ತೇವೆ ಅಂತ ಇಕ್ರಾ ಹಸನ್ ಹೇಳ್ತಾರೆ. ಬಿಜೆಪಿಯ ಸಂಘಟನಾ ಶಕ್ತಿ ಹಾಗೂ ಅದರ ಘಟಾನುಘಟಿ ನಾಯಕರ ಎದುರು ಸ್ಪರ್ಧೆ ಮಾಡೋದು ಸುಲಭ ಅಲ್ಲ. ಹಾಗಾಗಿ ಆರಂಭದಲ್ಲಿ ನಾನೂ ಗಾಬರಿಗೊಂಡಿದ್ದೆ. ಆದರೆ ನಮ್ಮ ಪಕ್ಷದ ಹೋರಾಟ ಬಹಳ ಕಾಲದಿಂದ ನಡೆದುಕೊಂಡು ಬಂದಿದೆ. ಹಾಗಾಗಿ ಕ್ರಮೇಣ ಗೆಲುವಿನ ಭರವಸೆ ಬಂತು. ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ನಮಗೆ ಗೆಲುವು ಸಿಕ್ಕಿದ್ದು ಬಹಳ ಸಂತೋಷದ ವಿಷಯವಾಗಿದೆ. ನಮ್ಮ ಕ್ಷೇತ್ರದಲ್ಲಿ ನನಗೆ ಕ್ಷತ್ರಿಯ ಸಮಾಜದಿಂದ, ಸೈನಿ ಸಮಾಜದಿಂದ, ದಲಿತ ಸಮಾಜದಿಂದ ದೊರೆತ ದೊಡ್ಡ ಬೆಂಬಲವೇ ಹಿಂದೂ ಮುಸ್ಲಿಂ ತಾರತಮ್ಯದ ರಾಜಕೀಯದ ವಿರುದ್ಧದ ಭರ್ಜರಿ ಗೆಲುವಾಗಿದೆ ಅಂತ ಹೇಳ್ತಾರೆ ಇಕ್ರಾ ಹಸನ್. ಉತ್ತರ ಪ್ರದೇಶದಲ್ಲಿರುವ ಬಿಜೆಪಿ ಸರ್ಕಾರ ನಮಗೆ ಎಲ್ಲ ರೀತಿಯಿಂದಲೂ ಸವಾಲುಗಳನ್ನ ಒಡ್ತು. ನಮ್ಮ ಕನಿಷ್ಠ 100 ಮಂದಿಯ ಮೇಲೆ ಬೇರೆ ಬೇರೆ ಪ್ರಕರಣಗಳನ್ನ ದಾಖಲಿಸಲಾಗಿದೆ. ಈಗ ಗೆದ್ದ ಮೇಲೂ ಈ ಒತ್ತಡ ಕಡಿಮೆಯಾಗಿಲ್ಲ, ಬದಲಾಗಿ ಹೆಚ್ಚುತ್ತಾನೇ ಇದೆ. ಆದ್ರೆ ನಾವು ನಮ್ಮ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅಂತ ಧೈರ್ಯದಿಂದ ಈ ಹೊಸ ಸಂಸದೆ ಹೇಳ್ತಾರೆ. ರಾಜ್ಯ ಮಟ್ಟದಲ್ಲಾಗ್ಲಿ ರಾಷ್ಟ್ರ ಮಟ್ಟದಲ್ಲಾಗ್ಲಿ ನಾವು ಕಳೆದ 10 ವರ್ಷಗಳಿಂದ ನಿರಂತರ ಹೋರಾಟ ನಡೆಸ್ತಾ ಬಂದಿರುವ ಕಾರಣ ನಮಗೆ ಇಲ್ಲಿನ ಒತ್ತಡಗಳನ್ನ, ಸವಾಲುಗಳನ್ನ ಎದುರಿಸುವ ಧೈರ್ಯ ಇದೆ. ನಾವು ಹಿರಿಯರ ಮಾರ್ಗದರ್ಶನದೊಂದಿಗೆ ನಮ್ಮ ಕರ್ತವ್ಯಗಳನ್ನ ತಿಳಿದುಕೊಂಡು ಸಂಸತ್ತಿನಲ್ಲಿ ನಮ್ಮ ಜವಾಬ್ದಾರಿಗಳನ್ನ ನಿರ್ವಹಿಸ್ತೇವೆ. ನಾವು.